ಹರೇ ಶ್ರೀನಿವಾಸ. ಹರಿಕಥಾಮೃತಸಾರ ಪರೀಕ್ಷೆಗಳನ್ನು ನಮ್ಮ ವಿದ್ಯಾಲಯದಿಂದ ಮಾಡ್ತಾ ಬಂದೇವಿ. ವಿದ್ಯಾಲಯದಿಂದ ಮಾಡುವಾಗ ವಿದ್ಯಾಮಾನ್ಯ ನಗರದ ಒಂದು ಕೊಡುಗೆ ಬಹಳ. ಸುಮಾರಷ್ಟು ಒಂದು ಐವತ್ತರವತ್ತು ಜನಗಳು ಈಗಾಗಲೇ ಹರಿಕಥಾಮೃತಸಾರ ಪರೀಕ್ಷೆಯನ್ನು ಬರೆದಿದ್ದಾರೆ. ಈ ಇಬ್ಬರು ಮಹನೀಯರು ಇಲ್ಲಿ ಹರಿದಾಸರ ಸಂ ಒಂದು ಸನ್ನಿಧಾನದಲ್ಲೇ ಪರೀಕ್ಷೆ ಸರ್ಟಿಫಿಕೇಟ್ ತೊಗೋಬೇಕಂತ ಅಂದಿದ್ದಕ್ಕೆ ತಾಬಡ್ ತಾಬಡ್ ಅರ್ಜೆಂಟಾಗಿ ಇಲ್ಲೇ ಅವರಿಗೆ ಒಂದು ಸರ್ಟಿಫಿಕೇಟನ್ನು ಕೊಡ್ತಾ ಇದ್ದೀವಿ. ಇದೇ ರೀತಿ ಅವರು ವಿಶೇಷವಾಗಿ ಅಂಕಗಳನ್ನು ತೊಗೊಂಡಿದ್ದಾರೆ. ಹೀಗೆ ಮತ್ತೆ ಇನ್ನೂ ಬೇಕಾದಷ್ಟು ಪರೀಕ್ಷೆಗಳಿವೆ, ಒಂದೊಂದೇ ಪರೀಕ್ಷೆಗಳನ್ನು ಬರ್ಕೊತಾ ಹೋಗಲಿ. ಹರಿಕಥಾಮೃತಸಾರ ಅನುಗ್ರಹ ಪ್ರಶಸ್ತಿ ಡಿಪ್ಲೊಮಾ ಪರೀಕ್ಷೆ ಇದು. ಸಮಗ್ರ ಹರಿಕಥಾಮಸಾರವನ್ನು ಓದಿ ಎಂಟು ಡಿಪ್ಲೊಮಾ ಪರೀಕ್ಷೆಗಳನ್ನು ಬರೆದು ಅದಕ್ಕೆ ಅವ್ರು ಏನು ಮಾಡಿದ್ದಾರೆ, ಮತ್ತು ಜೊತೆಗೆ ಅದು ಒಂದು ಸಮಗ್ರವಾದಂಥ ವಿಷಯಗಳನ್ನು ಬರೆದು ಪ್ರಾಜೆಕ್ಟ್ ವರ್ಕ್ ಕೂಡ ಸಬ್ಮಿಟ್ ಮಾಡಿದ್ದಾರೆ. ಈ ರೀತಿ ತಮ್ಮ ಮನೆಯ ಕೆಲಸಗಳು ಇದ್ದರೂ ಕೂಡ ಈ ರೀತಿ ಅಧ್ಯಯನ ಒಂದು ವಿಶೇಷ ಆಸಕ್ತಿಯನ್ನು ವಹಿಸಿದ್ದು ಬಹಳ ಪ್ರಶಂಸನೀಯ. ಅವರಿಗೆ ತುಂಬ ಒಳ್ಳೆಯದಾಗಲಿ. ಅದೇ ರೀತಿ ಅವರ ಮನೆಯ ಬಂಧುಗಳು ಕೂಡ ದಾಸ ಸಾಹಿತ್ಯದ ಬಗ್ಗೆ ಇಚ್ಛೆ ಬರಲಿ, ಅದರ ಅಧ್ಯಯನವನ್ನು ಅವರು ಕೂಡ ಮಾಡಲಿ, ಮತ್ತು ಅವರ ಎಲ್ಲರಿಗೂ ಮನೆಯವರೆಲ್ಲರಿಗೂ ದಾಸರ ಅನುಗ್ರಹವನ್ನು ಮಾಡಲಿ ಅಂತ ಹರಿವಾಯುಗುರುಗಳಲ್ಲಿ ಹೇಳ್ಕೊಳ್ತಾ ಇದ್ದೇವೆ. ಹರೇ ಶ್ರೀನಿವಾಸ, ಒಳ್ಳೆಯದಾಗಲಿ.
ಶ್ರೀರಾಮ ರಕ್ಷೆ ಭೀಮ ರಕ್ಷೆ ಹರಿದಾಸ ಸಂತತಿಯ ರಕ್ಷೆ, ಹೊಂದಿಹೆವು ಹರಿದಾಸ ದೀಕ್ಷೆ, ಹೊಂದಿಹೆವು ಹರಿದಾಸ ದೀಕ್ಷೆ. ಈ ರೀತಿ ಒಂದು ಈ ಒಂದು ಹರಿಕಥಾಮೃತ ಸಾರ ಎಲ್ಲ ತತ್ವವನ್ನು ಒಳಗೊಂಡಂಥ ಒಂದು ಕೃತಿ ಇದು, ಜಗನ್ನಾಥದಾಸರ ಮೇರು ಕೃತಿ. ಅದರಲ್ಲಿ ಇವತ್ತು ಗುರು ಗೋವಿಂದ ವಿಠ್ಠಲದಾಸರ ಆರಾಧನೆ ನಿಮಿತ್ತವಾಗಿ ಎಲ್ಲರೂ ಸೇರಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಇವರು ಸರ್ಟಿಫಿಕೇಟ್ ತಗೊಂಡಿದ್ದು ಏನಂದರೆ ನಿಜಕ್ಕೂ ಎಲ್ರಿಗೂ ಸಂತೋಷವನ್ನು ತಂದಿದೆ. ಅವರು ಕೂಡ ಮನೆಯಲ್ಲಿ ಹೋಗಿ ಈ ಒಂದು ಸಂತಸದ ಒಂದು ಸಮಾಚಾರವನ್ನು ಎಲ್ಲ ಒಳ್ಳೆ ಅಂಕಗಳನ್ನು ಪಡೆದು ಇವರು ಇದರಲ್ಲಿ ಉತ್ತೀರ್ಣರಾಗಿದ್ದಾರೆ. ಚಪ್ಪಾಳೆ.
ಮೇಡಮ್ ಹೆಸರು ನಮ್ಗೆ ಹೇಳ್ಕೊಟ್ಟಂತ ಮೇಡಮ್.
ಹ್ಮ್? ಹಾ, ಇವರಿಗೆ ಹೇಳಿಕೊಟ್ಟು ಅಂದರೆ ಒಂದು ಪಾಠ ಮಾಡಿದ್ದಾರೆ ಅವರು.
ಓಹೋ.
ವಿದ್ಯಾಮಾನ್ಯ ನಗರದಲ್ಲಿ ಪಾಠ ಮಾಡಿ ಅವ್ರಿಗೆ ಹೇಳಿಕೊಟ್ಟು ಅದನ್ನು ಬರೆಸಿದ್ದಾರೆ ಅವರು. ವೇದಮ್ಮ ಅಂತ ಹೇಳಿ ಅವರು, ವೇದಮ್ಮ ಅಂತ ಅವರು ಹೇಳಿಕೊಟ್ಟು ಎಲ್ಲ ಬರೆಸಿ ಎಲ್ಲ ಮಾಡಿ ಪಾಠ ತಗೋತಿದ್ರು ಅವರು.
ಕಂಗ್ರಾಟ್ಸ್ ಅಪ್ಪ, ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಚುಲೇಷನ್ಸ್.
ಎಲ್ಲವನ್ನೂ ಸಮಗ್ರವಾಗಿ ಹೇಳೋರು.
ಈಗಲೂ ತಗೋತಾ ಇದ್ದಾರೆ.
ಈಗಲೂ ತಗೋತಾ ಇದ್ದಾರೆ, ಇನ್ನೂ ನಡೀತಾ ಇದೆ ಅಲ್ಲಿ. ಇನ್ನೂ ಒಂದಿಬ್ಬರು ಎಲ್ಲ ಬರಬೇಕಾಗಿತ್ತು. ಈಗ ಇಲ್ಲಿ ಭಜನೆಗೆ ಬಂದಿದ್ದರು ಅವರು, ಅವರು ಭಜನೆ ಕೊಟ್ಟಿದ್ದರು. ಆ ನಿಮಿತ್ತವಾಗಿ ಒಂದು ಸರ್ಟಿಫಿಕೇಟ್ ಬಂದಿದೆ. ವೇದಮ್ಮ ಅವ್ರಿಗೂ ಕೂಡ ನಾವು ಇವತ್ತು ನೆನೆಸ್ಕೊಂಡು ಅವ್ರಿಗೂ ಕೂಡ ಒಂದು ಚಪ್ಪಾಳೆ.
ನಾವು ಅವ್ರಿಗೆ ಕೃತಜ್ಞತೆ ಹೇಳ್ಬೇಕು, ನಮ್ಗೆ ಅವ್ರು ಪಾಠ ಮಾಡಿ ಹೇಳಿದ್ದಾರೆ. ನಮ್ಗೆ ಇಷ್ಟ ಈ ದಾರಿಗೆ ತರಕ್ಕೆ ಕಾರಣ ಅವರೇ ನಮ್ಗೆ. ಹರೇ ಶ್ರೀನಿವಾಸ. ಹರಿವಾಯು ಗುರುಗಳ ಪ್ರೀತಿಯಾಗಿದೆ. ಹರೇ ಶ್ರೀನಿವಾಸ.